ನಮಸ್ಕಾರ ವೀಕ್ಷಕರೇ, ರಾತ್ರಿ ಉಳಿದಿರೋ ಅನ್ನದಲ್ಲಿ ದೋಸೆ ಹಿಟ್ಟನ್ನ ಹೇಗೆ ರೆಡಿ ಮಾಡೋದು, ಮೃದುವಾಗಿ ಹೇಗೆ ದೋಸೆ ಬರೋ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಇವಾಗಲೇ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಒಂದು ಬಟ್ಲಾಗುವಷ್ಟು ರಾತ್ರಿ ಉಳಿದಿರೋ ಅನ್ನ ತಗೊಂಡಿದ್ದೀನಿ, ಅದನ್ನು ಜಾರೊಳಕ್ಕೆ ಹಾಕೋತಾ ಇದ್ದೀನಿ. ಅದೇ ರೀತಿ ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ರವೆ ಹಾಕೋತಾ ಇದ್ದೀನಿ, ಸಣ್ಣ ರವೆ. ಕಾಲು ಲೀಟ್ರ್ ಮೊಸರು ಹಾಕೋತಾ ಇದ್ದೀನಿ. ಕಾಲು ಲೀಟ್ರ್ ಅಂದರೆ ಕಾಲು ಲೀಟ್ರಲ್ಲಿ ಅರ್ಧ ಮೊಸರು ಹಾಕೋತಾ ಇದ್ದೀನಿ. ಒಂದು ಲೋಟ ಆಗುವಷ್ಟು ನೀರು ಹಾಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಂದೇ ಒಂದು ಚಿಟಿಕೆ ಸೋಡಾ ಹಾಕೋತಾ ಇದ್ದೀನಿ. ಇನ್ನೂರು ಗ್ರಾಮ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋಬೇಕಾಗುತ್ತೆ ಜಾರಿಗೆ. ನಾನು ಮೈದಾ ಹಿಟ್ಟು ಹಾಕೊಂಡಿದ್ದೀನಿ, ಆ ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ ನೋಡಿ. ಈ ರೀತಿ ನಾವು ರುಬ್ಕೋಬೇಕಾಗುತ್ತೆ. ಈ ಥರ ಸಾಫ್ಟ್ನೆಸ್ ಆಗಿ ಬರಬೇಕು. ನಾವು ಬರೀ ಅನ್ನ ಹಾಕಿ ಮಾಡ್ತಾ ಇರೋದ್ರಿಂದ ನಾವು ಮೈದಾ ಹಿಟ್ಟು ಹಾಕೊಳ್ಳೇಬೇಕಾಗುತ್ತೆ, ಇಲ್ಲಾಂದರೆ ಹೆಂಚಿಗೆಲ್ಲ ಅಂಟುತ್ತಾ ಇರುತ್ತೆ. ನೋಡಿ, ಈ ರೀತಿ ಬ್ಯಾಟರು ರೆಡಿ ಆಗಿದೆ. ಇವಾಗ ದೋಸೆ ಹಾಕೋಣ ಬನ್ನಿ. ಗ್ಯಾಸ್ ಮೇಲೆ ತವನ ಇಟ್ಕೊಂಡಿದ್ದೀನಿ. ಮೊದಲಿಗೆ ತವನ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಒಂದು ಅರ್ಧ ಈರುಳ್ಳಿ ತಗೊಂಡು ನೀಟಾಗಿ ಎಲ್ಲ ಕಡೆ ಹೆಂಚಿನ ಎಲ್ಲ ಕಡೆ ಸುತ್ತಲೂ ಸವರ್ಕೊಂಡ್ ಬನ್ನಿ. ಸವರ್ಕೊಂಡು ಬಂದಾದ್ಮೇಲೆ ಅದು ಸಾಫ್ಟ್ನೆಸ್ಸಾಗಿ ಬರುತ್ತೆ. ಆಮೇಲೆ ನಾವು ಬ್ಯಾಟರ್ ಹಾಕೋದ್ಮೇಲೆ ಚೆನ್ನಾಗಿ ದೋಸೆ ಬರ್ತವೆ. ನೀವು ಯಾವುದೇ ಥರ ಹಿಟ್ಟು ಮಾಡಿರಿ. ಈ ರೀತಿ ಈರುಳ್ಳಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹೆಂಚನ್ನ ಸವರ್ಕೊಬಿಟ್ರೆ ಎಲ್ಲ ದೋಸೆನೂ ಸೂಪರಾಗಿ ಬರ್ತವೆ. ನಾವು ಈ ಹಿಟ್ಟನ್ನು ಅನ್ನದಲ್ಲಿ ಮಾಡಿರೋದ್ರಿಂದ ಕೆಳಗೆ ತುಂಬ ಚೆನ್ನಾಗಿ ರೋಸ್ಟ್ ಆಗಬೇಕು. ಎಲ್ಲ ರೋಸ್ಟ್ ಆದಮೇಲೆ ಈ ರೀತಿ ನೋಡಿ, ನಾನು ಎತ್ತುತ್ತಾ ಇದ್ದೀನಲ್ಲ ದೋಸೆ ಹಾಗೆ ಬರುತ್ತೆ. ನೀವು ಹಸಿ ಹಸಿ ಇದ್ದಾಗಲೇ ಎತ್ತಕ್ಕೆ ಹೋಗ್ಬಿಟ್ರೆ ಅದು ಕದ್ರುಕೊಂಡು ಹೋಗ್ಬಿಡುತ್ತೆ, ಹೆಂಚಿಗೆ ಹಂಗೆ ಅಂಟ್ಕೊಂಡಿರುತ್ತೆ. ಆದ್ದರಿಂದ ನೀವು ಜಾಸ್ತಿ ಬೇಯಿಸಿದ್ದಾದ್ಮೇಲೆ ಈ ಥರ ಎತ್ತೋದು ಒಳ್ಳೆಯದು. ಈ ರಾತ್ರಿ ಉಳಿದಿರೋ ಅನ್ನದಲ್ಲಿ ದೋಸೆ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ನೀವು ಯಾವುದೇ ರೀತಿ ಮಾಡಿ, ಅದು ತೆಳ್ಳಗೆ ಬರಲಿ ಗರಿ ಗರಿಯಾಗೆ ಬರಲಿ, ತುಂಬ ರುಚಿಯಾಗಿ ಬರುತ್ತೆ. ಮಾತ್ರ ನಿಮಗಂತೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ನಿಮ್ಮ ಮನೇಲಿ ಏನಾದರೂ ರಾತ್ರಿ ಉಳಿದಿರೋ ಅನ್ನ ಇದ್ರೆ ಯಾಕೆ ವೇಸ್ಟ್ ಮಾಡ್ತೀರಾ, ಈ ರೀತಿ ದೋಸೆ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ದೋಸೆ ಹಿಟ್ಟನ್ನ ಪಟ್ಟನಾಗೆ ರೆಡಿ ಮಾಡೋ ಅಂಥ ವಿಡಿಯೋಗಳು ನನ್ನ ಚಾನಲ್ನಲ್ಲಿ ಇದೆ. ಅದ್ರ ಲಿಂಕ್ ಹಾಕಿರ್ತೀನಿ, ನೀವು ಬೇಕಾದರೆ ಹೋಗಿ ನೋಡಿ. Thank you.